ಒಂದು ಊರಿನಲ್ಲಿ ಕಮಲಿ ಎಂಬವಳು ತನ್ನ ಇಬ್ಬರು ಮಕ್ಕಳೊಂದಿಗೆ ವಾಸ ಮಾಡುತ್ತಾ ಇದ್ದಳು. ಒಬ್ಬ ವಯಸ್ಸಿಗೆ ಬಂದ ಮಗ ರವಿ, ಇನ್ನೊಬ್ಬಳು ವಿವಾಹ ಯೋಗ್ಯಳಾದ ಮಗಳು ಸವಿ. ತಂದೆ ಯಾವಾಗಲೂ ಮೈತರಾಗಿ ವಯೋವೃದ್ಧೆ ತಾಯಿಯೇ ಮಕ್ಕಳನ್ನು ನೋಡಿಕೊಂಡು ಜೀವನ ಸಾಗಿಸ್ತಾ ಇದ್ದರು. ಕಮಲಿಯ ಆರೋಗ್ಯವೂ ಸರಿ ಇರಲಿಲ್ಲ. ಊಟಕ್ಕೆ ಖರ್ಚಿಗೆ ತೊಂದರೆ ಇರಲಿಲ್ಲ. ಎರಡು ಎಕರೆ ಜಾಗದಲ್ಲಿ ಕೃಷಿ ಮಾಡಿಕೊಂಡಿದ್ದರು. ಸಾತ್ವಿಕ ಜನರಾಗಿದ್ದರು. ಸಮೀಪದಲ್ಲೇ ಒಂದು ಗುರುಮಠ. ಅಲ್ಲಿ ಒಬ್ಬ ಗುರುಗಳಿದ್ದರು. ಬಹಳಷ್ಟು ಜನರು ಆ ಗುರುಗಳ ಬಳಿ ಬಂದು ಸೇವೆ ಮಾಡಿ ಹೋಗ್ತಿದ್ದರು. ರವಿಯು ದಿನಾಲೂ ಬೆಳಗಾಗಿ ಸಂಜೆ ಗುರುಗಳ ಬಳಿ ಹೋಗ್ತಿದ್ದ. ಅನನ್ಯವಾಗಿ ಸೇವೆ ಮಾಡುತ್ತಲಿದ್ದ. ಆದರೆ ಅವನಿಗೆ ಯಾವಾಗಲೂ ಸಮಾಧಾನ ಇರುತ್ತಿರಲಿಲ್ಲ. ಚಿಕ್ಕ ಪುಟ್ಟ ಕಾಯಿಲೆಯೂ ಬರುತ್ತಾ ಇತ್ತು. ಅವನ ಮುಖ ನೋಡಿದವರಿಗೂ ಚಿಂತೆಯಲ್ಲಿದ್ದಾನೆಂದು ತಿಳಿಯುತ್ತಿತ್ತು. ಒಮ್ಮೆ ಒಬ್ಬ ಮಹನೀಯರು ಗುರುಗಳ ಬನ್ ಬಳಿ ಬಂದಾಗ ರವಿಯ ಪರಿಚಯವೂ ಇದ್ದವರಾದ್ದರಿಂದ ರವಿಯು ಅವರಲ್ಲಿ ಪ್ರಶ್ನಿಸಿದ, ಸ್ವಾಮಿ ನೋಡಿ, ನಾನು ಕೆಲವು ವರ್ಷಗಳಿಂದ ಗುರುಗಳ ಸನ್ನಿಧಿಗೆ ಬರುತ್ತಾ ಇದ್ದೇನೆ. ಮನಪೂರ್ವಕವಾಗಿ ಗುರು ಸೇವೆಯನ್ನು ನಡೆಸ್ತಾ ಬಂದಿದ್ದೇನೆ. ಆದರೆ ನನಗೆ ಸಮಾಧಾನವೇ ಇಲ್ಲ, ನೆಮ್ಮದಿ ಇಲ್ಲ, ಆರೋಗ್ಯವೂ ಸರಿಯಿಲ್ಲ. ಇಷ್ಟು ಪ್ರಾಮಾಣಿಕ ಸೇವೆಯನ್ನು ಮಾಡಿಯೂ ನನಗೇಕೆ ಹೀಗೆ? ಆಗ ಮಹನೀಯರು ರವಿಯೊಂದಿಗೆ ಕುಳಿತುಕೊಂಡು, ರವಿ, ನಿನ್ನ ಕರ್ತವ್ಯವೇನು ಎಂಬುದನ್ನು ನೀನು ಮರೆತಿದ್ದೀಯಾ? ಮನೆಯಲ್ಲಿ ವಯೋವೃದ್ಧೆ ತಾಯಿ ಕಷ್ಟಪಡ್ತಾ ಇದ್ದಾಳೆ. ಅವಳಿಗೆ ಸಹಾಯ ಮಾಡಿ ಅವಳ ಆರೋಗ್ಯದ ಬಗ್ಗೆ ನೀನು ಕಾಳಜಿ ವಹಿಸಬೇಕಿತ್ತು. ಸಹೋದರಿಯ ವಿವಾಹ ಮಾಡಲು ನಿನ್ನ ತಾಯಿ ಅಲೆದಾಡುತ್ತಾ ಇದ್ದಾಳೆ. ನೀನು ತಾಯಿಗೆ ಬಲವಾಗಿ ನಿಂತು ತಂಗಿಯ ವಿವಾಹ ಮಾಡಬೇಕಿತ್ತು. ಅದನ್ನು ಬಿಟ್ಟು ಇಲ್ಲಿ ಗುರುಗಳ ಸೇವೆ ಎನ್ನುತ್ತಾ ಇದ್ದೀಯ. ನಿನ್ನ ಮೊದಲ ಕರ್ತವ್ಯವನ್ನೇ ಮರೆತಿದ್ದೀಯ. ಅದನ್ನು ಮಾಡು. ಆ ಕರ್ತವ್ಯವನ್ನು ಮಾಡಿ ಗುರುಗಳ ಸನ್ನಿಧಿಗೆ ಹೋಗು, ಎಲ್ಲ ಸರಿ ಹೋಗುತ್ತದೆ. ರವಿಗೆ ಮಹನೀಯರ ಮಾತು ಸರಿಯೆನಿಸಿತು. ಆ ಮಹನೀಯರಿಗೆ ಹೇಳಿದ, ಹೌದು, ಮನೆಯ ಜವಾಬ್ದಾರಿಯನ್ನೇ ಮರೆತು ಗುರುಗಳಿದ್ದಲ್ಲಿ ಬರುತ್ತಲಿದ್ದೇನೆ. ಈಗಲೇ ಮನೆಗೆ ಹೋಗಿ ನನ್ನ ಕರ್ತವ್ಯ ಮಾಡುತ್ತೇನೆ ಎಂದು ಮಹನೀಯರಿಗೆ ವಂದಿಸಿ ಮನೆಗೆ ಹೋದ. ಮನೆಯಲ್ಲಿ ತಾಯಿಯ ಆರೋಗ್ಯದ ಬಗ್ಗೆ ಗಮನಹರಿಸಿದ. ದಿನನಿತ್ಯ ಚಟುವಟಿಕೆಯಲ್ಲಿ ತಾಯಿಗೆ ನೆರವಾದ. ಕೆಲವೇ ದಿವಸಗಳಲ್ಲಿ ಸ್ವತಃ ಜವಾಬ್ದಾರಿ ತೆಗೆದುಕೊಂಡು ತಂಗಿಯ ವಿವಾಹವನ್ನು ಮಾಡಿದ. ಆಗಾಗ ಗುರುಗಳ ಸನ್ನಿಧಿಗೂ ಹೋಗಿ ಬರುತ್ತಿದ್ದ. ತಾಯಿಗೆ ತುಂಬ ಖುಷಿಯಾಯಿತು. ಅವಳ ಆರೋಗ್ಯವೂ ಸುಧಾರಿಸಿತು. ರವಿಗೂ ಸಹಜವಾಗಿ ತಾಯಿ, ತಂಗಿ, ಭಾವಂದಿರ ಪ್ರೀತಿಯಲ್ಲಿ ಸಮಾಧಾನ ದೊರಕಿತು. ಒಂದು ದಿವಸ ಗುರುಗಳ ಮಠಕ್ಕೆ ಹೋಗಿ ಹಿಂದೆ ತನ್ನನ್ನು ಯಾರು ಎಚ್ಚರಿಸಿದ್ದರೋ ಆ ಮಹಾನುಭಾವರನ್ನು ಭೇಟಿಯಾದ. ತಾನು ತನ್ನ ಕರ್ತವ್ಯ ಮರೆತದ್ದನ್ನು ನೆನಪಿಸಿ ಎಚ್ಚರಿಸಿದ್ದಕ್ಕೆ ಅವರಿಗೆ ನಮಸ್ಕರಿಸಿ ಧನ್ಯವಾದ ಹೇಳಿದ. ನಮ್ಮನ್ನು ಹೆತ್ತು ಹೊತ್ತು ಸಲಹಿದ ದೇವರುಗಳು ತಂದೆ ತಾಯಿ. ಅವರ ಸೇವೆಯನ್ನೇ ಮರೆತಿದ್ದೆ. ಈಗ ತಪ್ಪಿನ ಅರಿವಾಗಿ ಅವರ ಸೇವೆ ಮಾಡುತ್ತಿದ್ದೇನೆ. ಜೊತೆಯಲ್ಲಿ ಗುರು ಸೇವೆಯೂ ಇದೆ, ಆರೋಗ್ಯವಾಗಿಯೂ ಇದ್ದೇನೆ, ನೆಮ್ಮದಿಯನ್ನು ಕಂಡುಕೊಂಡೆ ಎಂದ. ಮಹನೀಯರು ಸಂತೋಷಪಟ್ಟರು. ವಿ ಎನ್ ಭಾಗವತ್ ಬರಬಳ್ಳಿ.